Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಲು ಪೌಡ್ರನ್ನ ಬಳಸ್ಕೊಂಡು ಇವತ್ತು ಹಾಲು ಕೇಕ್ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಒಂದು ಬೌಲಷ್ಟು ಹಾಲಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದೇ ಬೌಲಲ್ಲಿ ಕಾಲು ಬೌಲಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಪುಡಿ ಇಲ್ಲ ಅಂತ ಅಂದರೆ ಸಕ್ಕರೆ ಕೂಡ ಕಾಲು ಬೌಲಷ್ಟು ಸೇರಿಸ್ಕೋಬೋದು. ಕಾಲು ಬೌಲ್ ಸೇರಿಸ್ಕೊಂಡ್ರೆ ಕರೆಕ್ಟು ಸ್ವೀಟಿನ ಅದಕ್ಕೆ ಬರುತ್ತೆ. ಸ್ವಲ್ಪ ಸ್ವೀಟ್ ಕಮ್ಮಿ ತಿನ್ನೋದಾದರೆ ಇನ್ನೂ ಸ್ವಲ್ಪ ಸ್ವೀಟನ್ನ ಒಂದು ಸ್ಪೂನಷ್ಟು ಸಿಹಿನ ಕಮ್ಮಿ ಹಾಕ್ಕೊಳ್ಳಿ. ಹಾಗೆ ಅದೇ ಬೌಲಲ್ಲೇ ಒಂದು ಬೌಲಷ್ಟು ನಾನು ಹಾಲನ್ನ ತೊಗೊಂಡಿದ್ದೀನಿ. ಇದಕ್ಕೆ ಹಸಿ ಹಾಲು, ಕಾಯಿಸಿರೋ ಹಾಲು ಅಂತ ಏನಿಲ್ಲ, ಯಾವ ಹಾಲನ್ನಾದರೂ ನಾವು ತಗೋಬೋದು. ಹಾಲು ಮತ್ತು ಸಕ್ಕರೆ, ಹಾಲು ಪೌಡ್ರು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಹ್ಯಾಂಡ್ ಬೀಟರಿಂದ ನಾನಿಲ್ಲಿ ಬೀಟ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪೌಡರ್ ಇಲ್ಲ ಅಂದರೆ ಸಕ್ಕರೆನ ಕೂಡ ಹಾಕ್ಕೋಬೋದು, ಇಲ್ಲ ಪೌಡರೇ ಬೇಕು ಅಂತ ಅಂದರೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪುಡಿ ಕೂಡ ಮಾಡಿಕೊಂಡು ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಕೂಡ ಹಾಕ್ಕೊಂಡು ನಾನಿಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬ್ಯಾಟರ್ ಕೂಡ ಇವಾಗ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಈ ಕನ್ಸಿಸ್ಟೆನ್ಸಿಗೆ ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಪ್ಯಾನ್ನ ಬಿಸಿಗಿಟ್ಟು ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಹಾಲಿನ ಪೌಡ್ರು ಮನೇಲಿ ಬಾಣಂತಿರು ಅಥವಾ ಚಿಕ್ಕ ಮಕ್ಕಳು ಇದ್ದರೆ ಅಂಗನವಾಡಿನಲ್ಲಿ ಸಿಗುತ್ತೆ. ಅಂಗನವಾಡಿನಲ್ಲಿ ಸಿಗುವಂಥ ಹಾಲಿನ ಪೌಡ್ರಿಂದನೇ ನಾನಿಲ್ಲಿ ಈ ಸ್ವೀಟ್ನ ಮಾಡ್ತಾಯಿದ್ದೀನಿ. ಹಾಗೆ ಕಲಸಿಟ್ಟಂಥ ಬ್ಯಾಟರ್ನ ಕೂಡ ಇವಾಗ ಹಾಕ್ಕೊಂಡು ಉರಿನ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ತಳ ಹತ್ರನೂ ಸ್ವಲ್ಪ ಹಾಳಾಗಿಬಿಡುತ್ತೆ, ನೋಡಿಕೊಂಡು ನಾವು ಕೈ ಬಿಡ್ದಲೇ ತಿರ್ಸ್ಕೋಬೇಕಾಗುತ್ತೆ. ಸಕ್ಕರೆ ಹಾಕಿರೋದ್ರಿಂದ ಅದು ಸ್ವಲ್ಪ ಬಿಸಿಗೆ ಕರಗ್ತಾ ಕರಗ್ತಾ ಸ್ವಲ್ಪ ನೀರು ಥರ ಆಗುತ್ತೆ, ಮತ್ತು ಗಟ್ಟಿಗಾಗುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಇವಾಗ ತೆಳು ಆಗಿದೆ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಈ ರೀತಿ ನಾವು ತಳ ಹತ್ತದಂಗೆ ಕೈ ಬಿಡದೆ ನಾವು ತಿರ್ಸ್ಕೋತಾ ಇರಬೇಕಾಗುತ್ತೆ. ನಾನು ಹಂಗೂ ನನ್ನ ಮಗಳು ಅಳ್ತಿದ್ರಿಂದ ಸ್ವಲ್ಪ ಪಾಪು ಕಡೆ ಗಮನ ಕೊಟ್ಟೆ, ಹಾಗಾಗಿ ಸ್ವಲ್ಪ ಲೈಟಾಗಿ ತಳ ಕೂಡ ಹತ್ಬಿಟ್ಟಿತ್ತು. ಸ್ವಲ್ಪ ಅಲ್ಲಲ್ಲೇ ಕೆಂಪು ಕಾಣಿಸ್ತಾ ಇರ್ಬೋದು ನಿಮಗೆ. ನಾವೆಷ್ಟು ಗಮನ ಕೊಟ್ಟು ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾವುದೇ ಒಂದು ಸ್ವೀಟೇ ಆಗಿರ್ಬೋದು, ಒಂದು ಅಡುಗೆನೇ ಆಗಿರ್ಬೋದು, ಹಾಗೆ ಅಲ್ವಾ. ಸ್ವಲ್ಪ ಇವಾಗ ಗಟ್ಟಿ ಆಗ್ತಾ ಆಗ್ತಾ ಅದೇ ತಳನ ಬಿಡೋಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಪೂರ್ತಿ ಗಟ್ಟಿ ಆಗ್ತಾ ಬರ್ತಾ ಇದೆ ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ ಈ ಹಾಲಿನಿಂದ ಮಾಡುವಂಥ ಸ್ವೀಟು. ನಾವು ಹೊರಗಡೆ ಎಲ್ಲ ಬೇಕ್ರಿನಲ್ಲೆಲ್ಲ ತೊಗೊಂಡು ಬಂದು ತಿಂತೀವಲ್ವ ಸ್ವೀಟ್, ಕೋವಾ ಅಂತ ಏನು ಹೇಳ್ತೀವಿ, ಹಾಲಿನ ಸ್ವೀಟ್ಸ್ ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಇಷ್ಟ ಇದ್ದರೆ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಏಲಕ್ಕಿ ಪೌಡರ್ ಏನು ಸೇರಿಸ್ಕೊಂಡಿಲ್ಲ. ಈಗ ಒಂದು ಬೌಲ್ಗೆ ನಾನಿಲ್ಲಿ ರೆಡಿಯಾಗಿರುವಂಥ ಈ ಸ್ವೀಟ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತುಪ್ಪ ಏನು ಸವರ್ಕೊಂಡಿಲ್ಲ, ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಹಾಗೆ ಸ್ವಲ್ಪ ಏನು ಪ್ಲೇಟ್ಗೆ ಅಂಟಲ್ಲ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟು ನಾವು ಆಮೇಲೆ ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕೂಡ ನಾವು ಕಟ್ ಮಾಡ್ಕೋಬೋದು. ನೋಡಿದ್ರಲ್ವಾ ಹಾಲಿನ ಸ್ವೀಟ್ಸ್ ಹೇಗೆ ಮಾಡೋದು ಹಾಲು ಪೌಡ್ರಿಂದ ಅಂತ. ನಾನು ಮಾಡಿರೋವಂಥ ಈ ಸ್ವೀಟ್ಸ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೂ ಇವಾಗ ಕೈಗೆ ಕಚ್ಕೊತಾ ಇಲ್ಲ, ನೀಟಾಗಿ ಇವಾಗ ತಣ್ಣಗಾಗಿ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ಈಗ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ನಾವಿಲ್ಲಿ ಈಗ ಕಟ್ ಮಾಡ್ಕೊಳ್ಳೋಣ. ಈ ಸ್ವೀಟ್ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Please like, share, subscribe. Thank you for watching my video.